ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು DIIs ಯಾವ ಸ್ಟಾಕ್ನಾಗ ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡತ್ತಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನಾವು ಯಾವಾಗನೂ ಯಾವುದೋ ಸ್ಟಾಕನ್ನು ಬಾಯ್ ಮಾಡೋಕ್ಕಿಂತ ಮೊದಲು ಆ ಸ್ಟಾಕದ ಶೇರ್ ಹೋಲ್ಡಿಂಗ್ ಪ್ಯಾಟರ್ನನ್ನು ನೋಡ್ತೇವೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನಾಗ ನಾವು DIIsದ ಸ್ಟೇಕ್ ಏನ್ರೆ ಹೆಚ್ಚಾಗತ್ತಿತ್ತಂತಂದ್ರೆ ಅದಕ್ಕೆ ನಾವು ಪಾಸಿಟಿವ್ ಅಂತೇವಿ. ಅದಕ್ಕೆ ಕಾರಣ ವೀಕ್ಷಕರೇ ಈ ವಿಡಿಯೋ ನಾ ಮಾಡತ್ತೀನಿ. ಬಟ್ DIIs ಒಂದು ಸ್ಟಾಕ್ನಾಗ ಅವ್ರದ್ದು ಸ್ಟೇಕನ್ನು ಹೆಚ್ಚು ಮಾಡತ್ತಾರ ಅನ್ನೋ ಕಾರಣದಿಂದ ನೀವು ಈ ಸ್ಟಾಕ್ಗಳನ್ನು ಬಾಯ್ ಮಾಡೋದು ಭಾಳ ತಪ್ಪಾಗ್ತೈತಿ. ಇದು ಬರೀ ಎದಕ್ಕಂತಂದ್ರೆ ವೀಕ್ಷಕರೇ, ಈಗ DIIs ಈ ಸ್ಟಾಕನ್ನು ಬಾಯ್ ಮಾಡ್ಯಾರಂತಂದ್ರೆ ಅಂಥ ಸ್ಟಾಕನ್ನು ನೀವು ತೊಗೋಬೇಕಾ, ಆಮ್ಯಾಗ ನೀವು ಅದ್ರ ಮ್ಯಾಗ ಫರ್ದರ್ ಸ್ಟಡಿ ಮಾಡ್ಬೇಕು, ಅದ್ರ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡ್ಬೇಕು, ಅದ್ರ ಫಂಡಮೆಂಟಲ್ ಯಾವ ಥರ ಐತಂತ ನೋಡ್ಬೇಕು, ಅದ್ರದ್ದು ಬಿಸ್ನೆಸ್ ಮಾಡಲ್ ಏನಂತ ನೋಡ್ಬೇಕು, ಅದ್ರ ಪ್ರಮೋಟರ್ ಏನಿದಾರಂತ ನೋಡ್ಬೇಕು. ಎಲ್ಲ ಚಲೋ ಅನೀಶ್ರ ವೀಕ್ಷಕರೇ, ನೀವು ಅಂಥ ಸ್ಟಾಕ್ನಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ವೀಕ್ಷಕರೇ, ನಾನು ನಿಮಗೆ ಮೊದಲನ್ನ DISCLAIMER ಕೊಟ್ಬಿಡ್ತೇನೆ. ನಾ SEBI registered research analyst ಇಲ್ಲ, ಅನಾನ ಇದು ಬರೀ ಎಜುಕೇಷನ್ ಪರ್ಪಸ್ ಸಂಬಂಧ ಐತಿ, ಇದು ಯಾವುದು ಬೈ ಸೆಲ್ ರೆಕಮೆಂಡೇಶನ್ ಇಲ್ಲ, ಅದು ನಿಮ್ದು ತಲೆಗಿರಲಿ. ಫಸ್ಟ್ ನಾವು DIIs ಯಾರು ನಿಮಗೆ ಗುರ್ತಿರಲಿಲ್ಲ ಅಂತಂದ್ರೆ ಅವ್ರ ಬಗ್ಗೆ ತಿಳ್ಕೊಂಬಿಡೋಣ. DIIs ಅಂತಂದ್ರೆ ವೀಕ್ಷಕರೇ, ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್. ಈಗ ನಾವೇನು ಮ್ಯೂಚುವಲ್ ಫಂಡ್ದವ್ರು ಅಂತೀವಲ್ಲ ರೀ, ಮ್ಯೂಚುವಲ್ ಫಂಡ್ದವ್ರಾಗಲಿ, ಇನ್ಶೂರೆನ್ಸ್ ಕಂಪ್ನಿಗಳಾಗಲಿ, ಪೆನ್ಷನ್ ಫಂಡ್ಗಳಾಗಲಿ, ಬ್ಯಾಂಕ್ಗಳಾಗಲಿ ವೀಕ್ಷಕರು, ಇವರೆಲ್ಲ DIIs ಇರ್ತಾರೆ. ಇವ್ರು ಯಾವ ಕಂಪ್ನಿಯನ್ನು ಬಾಯ್ ಮಾಡ್ತಾರಲ್ಲ ರೀ, ಅವ್ರಿಗ ನಾವು DIIs ಅಂತೀವಿ ತಿಳ್ಕೊರಿ. ಎಲ್ಲಕ್ಕಿಂತ ಹೆಚ್ಚು ಮ್ಯೂಚುವಲ್ ಫಂಡ್ದವ್ರನ್ನೇ ಇರ್ತಾರೆ. ಮ್ಯೂಚುವಲ್ ಫಂಡ್ದವ್ರು ಯಾವುದೇ ಸ್ಟಾಕನ್ನು ಬಾಯ್ ಮಾಡ್ರೆ ಅದು ನಮ್ಗೆ DIIಸ್ನಾಗ ಕಾಣ್ತೈತಿ. ಯಾಕೆ ವೀಕ್ಷಕರೇ ನಾವು DIIs ಒಂದು ಸ್ಟಾಕನ್ನು ಬಾಯ್ ಮಾಡ್ರೆ ಪಾಸಿಟಿವ್ ಯಾಕಂತೇವೆ ಅಂತಂದ್ರೆ DIIs ಕಡೆ ಭಾಳ ರೊಕ್ಕ ಇರ್ತಾವ. ನಾನು ಯಾವಾಗನೂ ಯಾವುದೂ ವ್ಯಕ್ತಿ ಕಡೆ ಭಾಳ ರೊಕ್ಕ ಇದ್ರೆ ಆ ವ್ಯಕ್ತಿ ಕಣ್ಣು ಮುಚ್ಚಿ ಯಾವುದೂ ಕಂಪ್ನಿನಾಗ ಹೂಡಿಕೆ ಮಾಡಂಗಿಲ್ಲ, ಅದ್ರ ಮ್ಯಾಗ ಭಾಳ ಸ್ಟಡಿ ಮಾಡ್ತಾನವ. ಅನಾನ ಅವ್ ಸ್ಟಡಿ ಮಾಡಿರ್ತಾನ, ಅವ್ನ ಕಡೆ ರೊಕ್ಕನೂ ಭಾಳ ಇದಾವ, ಅವ್ನು ಶಾನೆ ಇದಾನ ಅನ್ನೋ ಕಾರಣದಿಂದ DIIs ಹೆಚ್ಚಿದ್ರೆ ಇನ್ವೆಸ್ಟರ್ಸ್ಗೆ ಒಂಥರ ಧೈರ್ಯ ಇದ್ದಂಗೆ ಇರ್ತೈತಿ. ಅದು ನಿಮ್ದು ತಲೆಯಾಗಿರಲಿ. ಇದಕ್ಕಿಂತ ಮೊದಲು ನಾ FIsದು ಮಾಡೀನಿ. FIs ಅಂತಂದ್ರೆ ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್. ಆ ವಿಡಿಯೋ ನೋಡೋದಿದ್ರೆ ವೀಕ್ಷಕರೇ, ಇಲ್ಲಿ I ಬಟನ್ನ ವಿಡಿಯೋದ ಲಿಂಕ್ ಐತಿ, ಆ ವಿಡಿಯೋನ ಹೋಗಿ ನೀವು ನೋಡ್ಬೋದು. ಈ ವಿಡಿಯೋ ಮುಗಿಯಾನ ಹೋಗಿ ನೋಡ್ರಿ. ಬರ್ರಿ ವೀಕ್ಷಕರೇ, ಯಾವ 5 ಸ್ಟಾಕ್ಗಳಿದಾವ ಅವತ್ರನಾಗ DIIs ತಮ್ಮದು ಸ್ಟೇಕನ್ನು ಹೆಚ್ಚು ಮಾಡ್ಯಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಈಗ. ವೀಕ್ಷಕರೇ, ಒಂದನೇ ಸ್ಟಾಕ್ ಯಾವ್ದು ಅಂತಂದ್ರೆ ವರುಣ್ ಬೆವರೇಜಸ್. ವರುಣ್ ಬೆವರೇಜಸ್ನಾಗ ನೋಡ್ಬೋದು ನೀವು DIIs 2.19% ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಈ ಡೇಟಾ ಏನೈತಿ, ಇದೇ ಡೇಟಾ ಎಲ್ಲ ವೀಕ್ಷಕರೇ ಮಾರ್ಚ್ 2025 ಪ್ರಕಾರ ಐತಿ. ನೋಡ್ಬೋದು ವೀಕ್ಷಕರೇ, ವರುಣ್ ಬೆವರೇಜಸ್ನಾಗ DIIs 2%ಕ್ಕಿಂತ ಹೆಚ್ಚು ವೀಕ್ಷಕರೇ ತಮ್ಮದು ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಈ ಕಂಪ್ನಿ ಏನು ಕೆಲಸ ಮಾಡ್ತೈತೆ ಅಂತಂದ್ರೆ ಇದು ಬೆವರೇಜಸ್ ಇಂಡಸ್ಟ್ರೀಸ್ನಾಗ ಕೆಲಸ ಮಾಡ್ತೈತಿ. ಇವ್ರ ಕಡೆ ವೀಕ್ಷಕರೇ ಪೆಪ್ಸಿಕೋ the franchise ಐತಿ. ಪೆಪ್ಸಿ ವೀಕ್ಷಕರೇ ನೀವು ಎಲ್ಲ ಕುಡ್ದಿರಬೋದು ಜ್ಯೂಸ, ಅದ್ರದ್ದು ಫ್ರೆಂಚೈಸಿ ಇವ್ರ ಕಡೆ ಐತಿ. ಜಗತ್ತದ ಎಲ್ಲಕ್ಕಿಂತ ದೊಡ್ಡ ವೀಕ್ಷಕರ ಬೆವರೇಜ್ ಕಂಪ್ನಿ ಅಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ, ಇವ್ರ ಕಡೆ ಪೆಪ್ಸಿದ ಅಷ್ಟೇ ಬ್ರ್ಯಾಂಡ್ ಇಲ್ಲ, ಇವರ 7 ಅಪ್ಪನ್ನು ರೆಡಿ ಮಾಡ್ತಾರೆ, ಸ್ಲೈಸನ್ನು ಇವರ ರೆಡಿ ಮಾಡ್ತಾರೆ, ಮತ್ತು ಮಿರಿಂಡಾ ಮತ್ತು ಮೌಂಟೇನ್ ಡ್ಯೂ ಇಂಥವೆಲ್ಲ ಪಾಪ್ಯುಲರ್ ಬ್ರ್ಯಾಂಡ್ ವೀಕ್ಷಕರೇ ಬೆವರೇಜಸ್ ಎಲ್ಲ ವರುಣ್ ಬೆವರೇಜಸ್ ಅವರನ್ನು ರೆಡಿ ಮಾಡ್ತಾರೆ. ಅದು ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ಬರೀಗ ಎರಡನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಎರಡನೇ ಕಂಪ್ನಿ ಯಾವ್ದಂತಂದ್ರೆ IDFC first bank.
IDFC first ಬ್ಯಾಂಕ್ನಾಗ ನೋಡ್ಬೋದು ನೀವು, DIIs 3.16% ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಈ ಕಂಪ್ನಿ ಏನು ಮಾಡ್ತೈತೆ ಅಂತಂದ್ರೆ ವೀಕ್ಷಕರೇ, ಇದು ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಸರ್ವಿಸಸ್ಗಳನ್ನು ಪ್ರೊವೈಡ್ ಮಾಡ್ತೈತಿ. ಇವ್ರದ್ದು ಫ್ಯೂಚರ್ ಪ್ಲ್ಯಾನ್ಗಳು ಏನಿದಾವ ಅಂತಂದ್ರೆ, ಇವರ ಡಿಜಿಟಲ್ ಬ್ಯಾಂಕಿಂಗ್ ಸರ್ವಿಸಸ್ನಾಗ ಇನ್ನು ಬೆಳೆಯೋದ್ರ ಬಗ್ಗೆ ಯೋಚನೆ ಮಾಡತ್ತಾರ. ಅಂತಂದ್ರೆ ವೀಕ್ಷಕರೇ, ಏನು ಡಿಜಿಟಲ್ ಈಗ ನಡ್ದೈತಿ ಕಾಲ, ಅದ್ರಾಗನ ಬೆಳೆಯೋದ್ರ ಬಗ್ಗೆ ಇವರು ಯೋಚನೆ ಮಾಡತ್ತಾರ. ಇದು ಪಾಸಿಟಿವ್ ಆಗ್ತೈತಿ ಈ ಬ್ಯಾಂಕ್ಗೆ. ಈಗ ಬರೀ ವೀಕ್ಷಕರೇ, ಮೂರನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಮೂರನೇ ಕಂಪ್ನಿ ಯಾವ್ದಂತಂದ್ರೆ ಕ್ರಾಂಪ್ಟನ್ ಗ್ರೇವ್ಸ್ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸ್. ಈ ಥರ ನೋಡ್ಬೋದು, DIIs 4.01% ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಈ ಕಂಪ್ನಿ ವೀಕ್ಷಕರೇ, ಕನ್ಸ್ಯೂಮರ್ ಎಲೆಕ್ಟ್ರಿಕ್ಸ್ನಾಗ ಕೆಲಸ ಮಾಡ್ತೈತಿ ಸೆಕ್ಟರ್ನಾಗ. ಈ ಕಂಪ್ನಿ ನೋಡ್ಬೋದು, ಏನೇನು ತಯಾರು ಮಾಡ್ತೈತೆ ಅಂತಂದ್ರೆ ಫ್ಯಾನ್ಸ್, ಲೈಟ್ಸ್, ಕೂಲರ್ ಮತ್ತು ನೀರದ ಮೋಟ್ರುಗಳು ಇರ್ತಾವಲ್ಲ ರೀ, ಅದೆಲ್ಲ ವೀಕ್ಷಕರೇ ತಯಾರು ಮಾಡ್ತೈತಿ. ಭಾಳ ಹಳೆ ಕಾಲದಿಂದ ಈ ಕಂಪ್ನಿ ಐತಿ. ಅದ್ರಾಗನು DIIs 4.01% ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಈಗ ಬರೀ ನಾಲ್ಕನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ನಾಲ್ಕನೇ ಕಂಪ್ನಿ ಯಾವ್ದಂತಂದ್ರೆ ವೀಕ್ಷಕರೇ, ಟಾಟಾ ಎಲೆಕ್ಸಿ. ಟಾಟಾ ಎಲೆಕ್ಸಿನಾಗ ನೋಡ್ಬೋದು, DIIs 1.04% ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಈ ಕಂಪ್ನಿ ವೀಕ್ಷಕರೇ, IT ಸೆಕ್ಟರ್ನಾಗ ಕೆಲಸ ಮಾಡ್ತೈತಿ. ನೋಡ್ಬೋದು, ITನಾಗ AIನ ಕೆಲಸ ಮಾಡ್ತೈತಿ. ಹೆಲ್ತ್ ಕೇರ್, ಆಟೋಮೋಟಿವ್ ಮತ್ತು ಮೀಡಿಯಾದಾಗ ಟೆಕ್ನಾಲಜಿ ಸರ್ವಿಸಸ್ಗಳನ್ನು ಪ್ರೊವೈಡ್ ಮಾಡ್ತೈತಿ. ಅನಾನ ವೀಕ್ಷಕರೇ, ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಈಗ ಬರೀ ವೀಕ್ಷಕರೇ, ಲಾಸ್ಟ್ ಐದನೇ ಕಂಪ್ನಿ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಲಾಸ್ಟ್ ಐದನೇ ಕಂಪ್ನಿ ಯಾವ್ದಂತಂದ್ರೆ ಅಡಾನಿ ವಿಲ್ಮಾರ್. ಅಡಾನಿ ವಿಲ್ಮಾರ್ ವೀಕ್ಷಕರೇ, ಇದ ಅಡಾನಿ ಮತ್ತು ವಿಲ್ಮಾರ್ ಇಂಟರ್ನ್ಯಾಷನಲ್, ಅಡಾನಿ ಗ್ರೂಪ್ ಮತ್ತು ವಿಲ್ಮಾರ್ ಇಂಟರ್ನ್ಯಾಷನಲ್ದ ಜಾಯಿಂಟ್ ವೆಂಚರ್ ಕಂಪ್ನಿ ಐತಿ. ಈ ಥರ DIIs ನೋಡ್ಬೋದು ನೀವು, 8.90% ತಮ್ಮದ ಸ್ಟೇಕನ್ನು ಹೆಚ್ಚು ಮಾಡ್ಯಾರ. ಈ ಕಂಪ್ನಿ ವೀಕ್ಷಕರೇ, FMCG ಬಿಸ್ನೆಸ್ನಾಗ ಕೆಲಸ ಮಾಡ್ತೈತಿ. FMCG ಸೆಕ್ಟರ್ನಾಗ ಇವ್ರದ್ದು ಮೇನ್ ಬ್ರ್ಯಾಂಡ್ ಏನಂತಂದ್ರೆ ಫಾರ್ಚೂನ್. ಫಾರ್ಚೂನ್ ವೀಕ್ಷಕರೇ, ನಿಮ್ಗೆ ಎಲ್ಲರಿಗೂ ಗುರ್ತೈತಿ. ಮನಿನಾಗ ನಾವೇನು ಅಡಿಗೆಗೆ ಆಯಿಲ್ ಅದು ಯೂಸ್ ಮಾಡ್ತೀವಿ, ಅದ್ರಾಗ ಪಾಪ್ಯುಲರ್ ಬ್ರ್ಯಾಂಡ್ ಐತಿ. ಮತ್ತು ಇವ್ರದ್ದು ಅಕ್ಕಿ ಹಿಟ್ಟು ಹಂಗೆಲ್ಲ ವೀಕ್ಷಕರೇ, ಹಲವಾರು ಸೆಗ್ಮೆಂಟ್ನಾಗ ಇವರ ಡೈವರ್ಸಿಫೈ ಇದಾರ. ವೀಕ್ಷಕರೇ, ಈ ಕಂಪ್ನಿದ ಫ್ಯೂಚರ್ ಪ್ಲಾನ್ ಏನಂತಂದ್ರೆ FMCGನಾಗನ ಮತ್ತು ಹಲವಾರು ಪ್ರಾಡಕ್ಟ್ಗಳ ಬಗ್ಗೆ ತೆಗೆಯೋದ್ರ ಬಗ್ಗೆ ಈ ಕಂಪ್ನಿನೂ ಯೋಚನೆ ಮಾಡತೈತಿ. ವೀಕ್ಷಕರೇ, ಇವು ಐದು ಕಂಪ್ನಿಗಳಿದ್ದು, ಇವು ಐದು ಕಂಪ್ನಿನಾಗ DIIs ತಮ್ಮ ಸ್ಟೇಕನ್ನು ಈಗ ಸದ್ಯನೇ ಇನ್ಕ್ರೀಸ್ ಮಾಡ್ಯಾರ. ನೋಡ್ರಿ ವೀಕ್ಷಕರೇ, ಇಲ್ಲಿ ಒಂದು ಏನು ಕಾನ್ಸ್ ಐತಂತಂದ್ರೆ, ಯಾವ ಸ್ಟಾಕ್ನಾಗ DIIs ತಮ್ಮದ ಸ್ಟೇಕ್ ಹೆಚ್ಚು ಮಾಡ್ಯಾರಂತ ನಮಗೆ ಈ ಡೇಟಾಲೆ ಗುರ್ತಾಗ್ತೈತಿ. ಬಟ್ ಯಾವ ಪ್ರೈಸ್ನಾಗ ತೊಗೊಂಡಾರ ಅವ್ರ ಸ್ಟಾಕ್ಗಳಂತ ಅದು ನಮಗೆ ಗುರ್ತಾಗಿಲ್ಲ. ಅನಾನ ವೀಕ್ಷಕರೇ, ಇದ್ರ ಸಂಬಂಧ ನೀವು ಏನು ಮಾಡ್ಬೇಕಂತಂದ್ರೆ ನಿಮ್ದು ಸ್ವಂತ ರಿಸರ್ಚ್ ಮಾಡ್ಬೇಕು. ವ್ಯಾಲ್ಯೂಯೇಷನ್ ಕರೆಕ್ಟ್ ಐತೆ ಇಲ್ಲಿ ನೋಡ್ಬೇಕು, ಹೆಚ್ಚೈತೋ ಕಮ್ಮಿ ಐತೋ ಅದ್ರ ಬಗ್ಗೆ ಎಲ್ಲ ನೀವು ತಿಳ್ಕೊಂಡನ ಇಂಥ ಕಂಪ್ನಿಗಳ್ನಾಗ ಹೂಡಿಕೆ ಮಾಡ್ಬೇಕು. ನಾವು ವೀಕ್ಷಕರೇ, ಮತ್ತೊಂದ್ಸಲ DISCLAIMER ಕೊಟ್ಬಿಡ್ತೇನೆ. ಇದು ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ ಐತ. ನಾ SEBI registered research analyst ಇಲ್ಲ. ಇದು ಬರೀ ಎಜುಕೇಷನ್ ಪರ್ಪಸ್ ಸಂಬಂಧಿತ. ಇದು ನಿಮ್ದು ತಲೆಗೈತಿ. ಇದೈತ್ರಿ ವೀಕ್ಷಕರು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.